ಅವ್ವ ಅನ್ನನೂ ಮಾಡೀನಿ, ಬ್ಯಾಳಿ ಸಾರನು ಮಾಡೀನಿ, ರೊಟ್ಟಿನೂ ಆಗೈತಿ, ಪಲ್ಯನೂ ಮಾಡೀನಿ, ಎಲ್ಲ ಅಡಿಗೆ ಮುಗೀತವ. ಬೆಂಡಿಕಾಯಿ ಇದ್ವು ಒಂದೆರಡು, ಅವನ ಹುರಿನ್ ತಡಿ. ಹ್ಮ್, ಹೆಂಗಿದ್ರು ಬಲತಾವವು, ಪಲ್ಯ ಮಾಡ್ರೆ ಚಲೋ ಆಗುದಿಲ್ಲ. ಅದಕ್ಕೆ ಉದ್ದುದ್ಕ ಹೆಚ್ಚಿ ಒಂದಿಟ್ಟು ಹಂಚಿನ ಮೇಲೆ ಉಪ್ಪು ಹಾಕಿ ಎಣ್ಣೆ ಹಾಕಿ ಹುರಿದ್ನಿ ಅಂದ್ರೆ ರೊಟ್ಟ್ಯಾಗ ತಿನ್ನಾಕ ಚಲೋ ಆಕ್ಕವು. ಹಾ, ಇಲ್ಲದಾವ ತಡಿ. ಕಲ್ಲವ ಯಾರು ಗಿರ್ಜೊಂದನಿ ಇದ್ದಂಗೆ ತಡಿ. ಬಾರ ಗಿರ್ಜವ, ಅಡ್ಗೆ ಮನ್ಯಾಗ ಅದನ್ ಬಾ ಒಳಗ. ಹಾ ಹಾ ಬನ್ನಿ. ತಗೋರ ಗಿರ್ಜವ ಇಡ್ಲಿ. ಐ, ಇಡ್ಲಿ ಮಾಡಿ ಏನ ಗಿರ್ಜವ? ಹ್ಞೂ, ನಾ ಇಡ್ಲಿ ಮಾಡಿದ್ನಿ, ಅದ್ರ ಜೊತೆ ಕೊಬ್ಬರಿ ಚಟ್ನಿ ಮಾಡಿದ್ನಿ. ಅದ್ರ ಚಟ್ನಿ ಖಾಲಿ ಆಗ್ಬಿಡ್ತು. ಹ್ಞೂ, ನನ್ನ ಗಂಡಗೂ ಕಟ್ ಕಳ್ಸಿನಿ, ಮತ್ತು ನನ್ನ ಮಗುಗೂ ಸಾಲಿಗೆ ಕಟ್ ಕಳ್ಸಿನಿ. ಹಂಗಾಗಿ ಕೊಬ್ಬರಿ ಚಟ್ನಿ ಖಾಲಿ ಆಗ್ಬಿಡ್ತು. ಹ್ಞೂ, ಸಾರು ಮಾಡಿಲ್ಲ ಇನ್ನ, ಬ್ಯಾಳಿ ಕುದಿ ಹಾಕಿ ಬಂದನಿ, ಇನ್ ಮ್ಯಾಲ ಮಾಡ್ಬೇಕು. ಮತ್ತು ನೀವು ನಾಷ್ಟಾ ಮಾಡ್ಬಿಡ್ತೀರಂತ ಹೇಳಿ ತೊಗೊಂಬನ್ನಿ ನಾನು. ಸಾರ್ಗಿರ್ ಏನಾರ ಮಾಡಿನ ಮನ್ಯಾಗ ನೀನು? ಹ್ಞೂ ಗಿರ್ಜವ, ಬ್ಯಾಳಿ ಸಾರು ಮಾಡೇನಿ ನಾನು. ಈಗರ ಗ್ಯಾಸಿನ ಮ್ಯಾಗಿಂದ ಇಳಿವಿ ಬೆಂಡಿಕಾಯಿ ಹುರಿಬೇಕಂತ ಹೇಳಿ ಇದನ್ನ ಮಾಡಾಕತ್ತಿದ್ ನೋಡು. ಮಾಡೇನ್ ತಗೋ ನಾ ಬ್ಯಾಳಿ ಸಾರು, ಅದನ್ನ ಹಾಕೊಂಡ್ ತಿಂತೇವಂತ. ಹ್ಮ್, ಚಲೋ ಆತ್ ಹಿಡಿ. ಇಲ್ಲಿ ಇಟ್ಟಿರ್ತ ನೋಡ ಕಟ್ಟಿ ಮೇಲ್ ಕಲವ. ಹಾ ಹಾ ಅಲ್ಲೇ ಇಡ. ಕುಂದ್ರಾಗಿರ್ಜವ, ಚಾ ಕಾಸ್ತಾನಂತ ಕುಂದ್ರ. ಕಲವ ಏನ್ ಮಾಡಕತ್ತಿ? ಯಾರ್ ಜಯಕ್ಕ? ಏ ಬಾರ ಜಯಕ್ಕ ಬಾ. ಏನಿಲ್ಲ ಬಾ, ಅಡಿಗೆ ಮಾಡಾಕತ್ತಿದ್ನಿ ನೋಡ್ದೆ. ಹ್ಮ್, ಹೌದನ? ಅದೇನಿಲ್ಲ, ಅದೇವ ನೂರು ರೂಪಾಯಿ ಕೊಡ್ಬೇಕಿತ್ತಲ್ಲ ನೀನು, ಕೊಡ್ತೇನಂದಿದ್ದಿ ಮೊನ್ನೆ, ನನಗೆ ಬರಾಕ ಆಗಿದ್ದಿಲ್ಲ, ಅದಕ್ಕೆ ಹಂಗಾಗಿ ಇವತ್ತು ಬನ್ಯಾನ. ಕೊಡಾಕಲ್ಲವ ನೂರು ರೂಪಾಯಿ? ಆ ನೂರು ರೂಪಾಯಿ? ಹಾ ಹೌದಾ ಜಯಕ್ಕ, ಕೊಡ್ಬೇಕಲ್ಲ ನಿಂದು ನೂರು ರೂಪಾಯಿ. ಅಯ್ಯೋ ಅಯ್ಯೋ, ಈಗ ಬಂದಿಲ್ಲ ನೀನು, ನೀನ್ ಯಾರ ಬಂದಿದ್ರ ಕೊಡ್ತಿದ್ನಿವ ಇದ್ದು ಹಂತಕ್ಕೆ ಎರಡು ನೂರು ರೂಪಾಯಿ. ನಿನ್ನೆ ಸಂಜೆ ಮುಂದೆ ನಾ ಇವನ್ ತೊಗೊಂಬಿಟ್ನಿ ಹಂಗಾರ. ಹ್ಮ್, ಇಲ್ಲಿ ಗುರೇಳ್ ಬಂದಿದ್ದುವ, ತೊಗೊಂಬಿಟ್ನಿ. ಇಲ್ಲೆಲ್ಲ ಜಯಕ್ಕ ಈಗ ನೂರು ರೂಪಾಯಿ. ಊರು ಬಿಡಾಡಿ ಯಾವಾಗ ಕೊಡ್ತಾಳ ನಂದು ನೂರು ರೂಪಾಯಿ? ಬರೋಬ್ಬರಿ ಮೂರು ತಿಂಗಳಾಗಾಕ ಬಂತು, ಬರೀ ಇದನ್ನ ಹೇಳ್ತಾಳ, ಈಗಿಲ್ಲ ಆಗಿಲ್ಲ, ಇದು ಅದನ್ ತಗೊನಿ ಇದನ್ ತಗೊನಿ. ಕಲ್ಲಿ ಮಾಡ್ತಂತಡಿ ನಿನ್ನಿವತ್ತ. ಏ ಹೌದನ ಕಲವ? ಹೂನ ಜಯಕ್ಕ, ಯವ್ವ ಬರೀ ಇಲ್ಲದಾಗ ಬರ್ತೀವ ನೀನು, ಪಾಪ ನಿಂದು ನೂರು ರೂಪಾಯಿ ಕೊಡ್ಬೇಕಂಗಾರ. ನನಗೂ ನೆನಪ ಆಗುದಿಲ್ಲ ಬಿಡೇವ. ಹ್ಮ್, ಕೊಡ್ಬೇಕಂತ ಇರ್ತಾನಿ, ಏನಾರ ಒಂದು ಹನಗ್ಲು ಬಂದ್ ಬಿಡ್ತಾವ ಹಂಗಾರ. ಹ್ಞೂ, ಮನ್ಯಾಗ ಏನಾರ ಇದ್ಲ ಮಾಡ ಅದ ಇದಂತ ಬಂದ್ ಬಿಡ್ತಾವ, ಏನಾರ ತಗೋದು ಮಾಡುದು ತೊಗೊಂಡ್ಬಿಡ್ತಾನ ಹಂಗಾರ. ಪಾಪ ನಿನ್ ನೂರು ರೂಪಾಯಿ ಕೊಡಾಕ ಆಗ್ವಲ್ದ ನನಗ. ಈ ಸತ ಹಂಗೆ ಮಾಡೋದು ತಗೋ, ಈ ಸತ ನೆನಪಿಟ್ಕೊಂಡ ನೆನಪಿಟ್ಕೋತಾನಿ. ಜಾಕಂದು ನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಬಾರಿ ನೆನಪಿಟ್ಕೋತಾನಿ. ಈ ಸತ ಕೈಯಾಗ ರೊಕ್ಕ ಬಂದು ಗುಟ್ಲೇನ ನಿಮ್ಮ ಮನೆಗೆ ತಂದು ಕೊಟ್ಟು ಬಿಡ್ತಾನಂತ ನಿನ್ ಕೈಯಾಗ. ನಾವಾರ ಎಲ್ಲಿ ಹೊಕ್ಕೆ ತಗೋರ ಜಯಕ್ಕ, ಇಲ್ಲೇ ಇರ್ತೇವಿ, ಒಂದ ಊರಾಗ ಇರ್ತೇವಿ. ನೀ ಎಲ್ಲಾರ ಹೊಕ್ಕಿಯ, ನಾ ಎಲ್ಲಾರ ಹೊಕ್ಕನೆ, ಹೌದಿಲ್ಲ? ಇಲ್ಲೇ ಇದ್ದ ಜೀವನ ಮಾಡ್ಬೇಕಾದಾರ. ನೀನ್ ನೂರು ರೂಪಾಯಿ ಇಟ್ಕೊಂಡು ನಾ ಏನ್ ಮಾಡ್ಲಿ, ಮುಣುಗಿಸ್ಕೋತಾನೆ ನಾನು? ಇಲ್ವಾ, ನಾ ಏನು ಮುಣುಗಿಸ್ಕೋದಿಲ್ಲ. ನಿನ್ ನೂರು ರೂಪಾಯಿ ಕೊಟ್ಟ ಕೊಡ್ತಾನ ನಿನಗ. ಹಾ ಕೊಡ್ತಾನಂತ ತಗೋ. ಆ ಹ್ಞೂ ಹೌದು ಕಲವ, ನೀ ಹೇಳುದು ಕರೆ ಐತಿ. ಹಾ, ನೀನಾರ ಎಲ್ಲ ಹೊಕ್ಕಿ ಬಿಡು, ಇಲ್ಲೇ ಇರ್ತಿ. ಹಾ, ಕೊಡ್ತಿ ಬಿಡು, ಪಾಪ ನೀನು ಕೊಡ್ಬೇಕಂತ ಇರ್ತೀಯ, ಮತ್ತೇನಾರ ಒಂದು ಗದ್ಲಾಗಿ ಹಿಂಗಾಗ್ಬಿಡ್ತತಿ. ಹ್ಞೂ ಇರ್ವಾಲ್ದು ಬಿಡು. ಅದು ನಾನು ಕೇಳ್ತಿದ್ದಿಲ್ಲ, ಹ್ಞೂ ಹರ್ಕತ್ತಾಗಿತ್ತ. ಬ್ಯಾಳಿ ಸಾರು ಮಾಡಾಕ ಬ್ಯಾಳಿ ತಗೋಬೇಕಾಗಿತ್ತವ, ಅದಕ್ಕೆ ಬೇಕಾಗಿತ್ತ. ಮತ್ತೆ ಈಗ ಇಲ್ಲ ನಾಕತ್ತಿ ಏನು ಮಾಡಾಕತ್ತಿ, ಇರ್ಲಿ ಬಿಡು ಕೊಡುವಂತೆ. ಕಲ್ಲಿ ಮಾಡ್ತಂತಡಿ ನೀನು ಹೆಚ್ಚಿಗೆ ನಾಟಕ ಮಾಡಾಕತ್ತಿ. ನೂರು ರೂಪಾಯಿ ಕೊಡಂದ್ರ ಹಂಗ ನನಗೆ ಅವಾಗ ಕೊಡ್ತಾನೆ ಇವಾಗ ಕೊಡ್ತಾನಂತ ಆಟ ಆಡ್ಸಕತ್ತಿ. ಮಾಡ್ತಂತಡಿ, ನಾ ಕೊಡು ಕಾಟಕ್ಕೆ ನೂರು ರೂಪಾಯಿ ನೀನೇ ತಂದು ಕೊಟ್ಟಿರ್ಬೇಕು ನನ್ನ ಮನೆಗೆ, ಹಂಗೆ ಮಾಡ್ತಾನೆ.
ಹ್ಮ್ ಕೊಡುವಂತೆ ಬಿಡು ನೂರು ರೂಪಾಯಿ, ಅದಿರ್ಲಿ. ಅಂದಂಗ ಒಂದು ಟಮಾಟೆ ಐತನ, ಬ್ಯಾಳಿ ಸಾರು ಮಾಡ್ಬೇಕ. ಬ್ಯಾಳಿ ಅಟ್ಟ ಕುದಿಸಿ ಮಾಡಿದ್ರೆ ಚಲೋ ಆಗುದಿಲ್ಲ ಬಿಡಯವ. ಅದಕ್ಕೆ ಒಂದು ಟಮಾಟಿ ಹಾಕಿದ್ರ ಅದ್ರಾಗ ಚಲೋ ಆಕತಿ. ಒಂದ್ ಎರಡು ಟಮಾಟಿ ಇದ್ರ ಕೊಡಕಲ್ಲವ? ಆ ಜಯಕ, ಟಮಾಟಿ ನೋಡ್ತನ್ ತಡಿಯ, ಇರ್ಬೇಕು ಕೊಡ್ತನ್ ತಡಿ. ಹಾ ಇಲ್ಲೇ ಅದಾವ ತಡಿ, ಒಂದು ಅಂದ್ರೆ ಒಂದ ಕೊಡ್ತನ್ ತಡಿ. ಅಯ್ಯ ಇಲ್ಲೇ ಇಟ್ಟೇನ, ನಾ ತಗೋತನ್ ತಡಿ ಕಲವ, ನಿನಗೆ ಯಾಕಿದು ಕೈಯಾಗ ಬೆಂಡಿಕೆ ಅದಾವು, ನಾ ತಗೋತನ್ ತಡಿ. ಹಾ ಒಂದು ಬ್ಯಾಳಿ ಸರಿಗೆ ಹಾಕ್ತಾನೆ, ಇನ್ನೊಂದೆರಡು ಪಲ್ಯಕ್ಕ ಅದಕ್ಕೆ ಇದಕ್ಕೆ ಒಗ್ಗರಣೆಗೆ ಅದು ಹಾಕಕ್ ಬರ್ತಾವು, ಅದಕ್ಕೆ ಒಂದ್ ಎರಡ ತಗೊಂಡನ್ ತಗೋ. ಆ ಹ್ಞೂ ಜಯಕ್ಕ. ಹ್ಞೂ ಆ ತಡಿವಾ, ಹಾರ ಐತಿ ನನ್ ಕಲವ, ಬರ್ತಾನಂತ ತಗೋ ನಾನು. ಹ್ಞೂ ಜಯಕ್ಕ, ಹ್ಞೂ ಹ್ಞೂ ಆಯ್ತು ತಗೋ. ಬಿಡಾಡಿ ಒಂದ ಒಂದು ಕೊಡ್ಬೇಕು ನಾ ಟಮಾಟಿ ಅಂದ್ರು ನಾಲ್ಕು ಟಮಾಟಿ ತಗೊಂಡು ಹೋದ್ ನೋಡು. ಅಲ್ಲ ಕಲವ, ಆಕಿ ನೂರು ರೂಪಾಯಿ ಇನ್ನ ಕೊಟ್ಟಿಲ್ಲನ ನೀನು? ಕೊಡ್ಬೇಕಿಲ್ಲ, ಎದಕ್ಕೆ ಎಡ್ತಾ ಹಾಕ್ಸ್ಕೊಕತ್ತಿ ಆಕಿನ ಮನಿಗೆ? ಇವಾಗಿರ್ಜವ ನಾನು ಕೊಡ್ಬೇಕಂತನ್ ಬಿಡ, ಏನ್ ಇವಾಗ ಕೈಯಾಗ ರೊಕ್ಕ ಉಳಿವಲ್ವು. ಮೊನ್ನೆ ಬಿಡಾಡಿ ಮನೆಗೆ ಕೊಡ್ಬೇಕಂತ ಹೋಗಿದ್ನಿ, ಅವತ್ತ ಗಂಡನ ಮುಂದೆ ನನ್ನ ಬಾಯಿಗೆ ಬಂದಂಗೆ ಬೇಯಾಕತ್ತಿದ್ವ. ಅದನ್ನ ಕೇಳಿ ಈಕಿ ಕೊಡಬಾರ್ದಂತೇಳಿ ತಗೊಂಡ್ ಬನ್ನಿ ಅದನ್ನ ಮನೆಗೆ. ಮತ್ತದ ಅದಕ್ಕೆ ಬಳಸಿ ಹೋಗ್ಬಿಟ್ಟು ಬರೇ ಹಿಂಗಾಗೈತ್ ಬಿಡೇವ, ಕೊಡ್ಬೇಕಂತ ನೀ ಏನಾರ ಬಳಸಿ ಹೋಗ್ಬಿಡ್ತವು. ಕಲವ ಇನ್ನೊಂದ ಇವ ಏನ ಜಯಕ್ಕ? ಅದು ಬ್ಯಾಳಿ ಸಾರು ಮಾಡ್ಬೇಕನ್ಯಲ್ಲ, ನಾನು ನಿನ್ನಂತಕ ಬ್ಯಾಳಿ ಸಾರು ಮಾಡ್ಬೇಕಂತೇಳಿ ಟಮಾಟಿ ಇಸ್ಕೊಂಡು ಹೊಂಟ್ನಿವ. ನನ್ ಬುದ್ಧಿ ನೋಡ್ದೆ ಮನ್ಯಾಗ ಬ್ಯಾಳಿ ಖಾಲಿ ಆಗ್ಬಿಟ್ಟವೇವ, ಆ ಬ್ಯಾಳಿ ತಗೋಕಂತನ ನಿನ್ ಕಡೆ ನೂರು ರೂಪಾಯಿ ಇಸ್ಕೋಕಂತ ಬಂದಿದ್ನಿ ನಾನು, ನೀ ನೋಡಿರ್ ಮತ್ತೆ ಇಲ್ಲ ಅಂದಿ. ಅದಕ್ಕೆ ಈಗ ಬ್ಯಾಳಿ ಇಲ್ಲ ಬಿಡೇವ ಮನ್ಯಾಗ ಬ್ಯಾಳಿ ಸಾರು ಮಾಡ್ಬೇಕಂದ್ರ. ಅದಕ್ಕೆ ಒಂದ್ ವಾಟೆ ಬ್ಯಾಳಿ ಕೂಡ ನಿನಗ ಕೊಡ್ತಾನಂತ, ನಾ ತಗೋತಾನಲ್ ಬ್ಯಾಳಿ, ಅವಾಗ ನಿನಗ ಒಂದ್ ವಾಟೆ ನೀ ಎಷ್ಟು ಕೊಟ್ಟಿರ್ತೀಯಲ್ಲ ಅಷ್ಟು ಬ್ಯಾಳಿ ಹೊಳ್ ಕೊಡ್ತಾನಂತ, ಒಂದ್ ವಾಟೆ ಬ್ಯಾಳಿ ಕೊಡ. ಆ ಜಯಕ, ಬ್ಯಾಳೆ ಬ್ಯಾಳಿ ಇಲ್ಲಲ್ಲ ಮನ್ಯಾಗ. ಅಯ್ಯಯ್ಯ, ನೀನ್ಯಾರ ತಗೊಂಡಿ ಅಂತಲ್ಲ ಬ್ಯಾಳಿನ? ನನಗೆ ಕಿಕಿ ಹೇಳು ಗದಿಗೆವ, ಕಲ್ಲವ ನಾನು ಕೂಡ ಬ್ಯಾಳಿ ತಗೊಂಡಿವಿ ಅಂತ ಹೇಳಿ. ನಾನು ತಗೊಳಕಂತ ಒಂದು ಸಂಗ್ಯಾನ ಅಂಗಡಿಗೆ ಹೋಗಿದ್ನಿ ಬ್ಯಾಳಿ ತಗೊಳಕಂತನ. ಅವಾಗ ಅನ್ಲಕ್ಕಿ, ಇವ ಇಲ್ಲೇ ಊರಾಗ ಬಂದಿದ್ವಲ್ಲ ಮಾರಾಕ, ಅವ್ರ ಕಡೆ ತಗೋಬೇಕಿಲ್ಲೋ, ಸಂಗ್ಯಾ ತುಟ್ಟಿ ಕೊಡ್ತಾನು, ನಾನು ಕಲವ ನೀನ್ಯಾರ ತಗೊಂಡಿ ನೋಡು, ಎರಡು ಕಾಲ್ಪೋ ಆಕೆ ಎರಡು ಕಾಲ್ಪೋ ನಾ ಎರಡು ಕಾಲ್ಪೋ ಅಂತ ಹೇಳಿಳು. ಮತ್ತೆ ಈಗ ನೋಡ್ರಿ ಬ್ಯಾಳಿ ಇಲ್ಲ ಅನ್ನಕತ್ತಿ ನೀನು. ಆ ಹೌದನ ಗದಿಗೆ ಹೇಳಣ? ಅಯ್ಯೋ ಜಯಕ್ಕ, ನನಗೆ ನೆನಪ ಇಲ್ಲ ನೋಡು, ನಾನು ನಿನ್ನೆ ತಗೊಂಡ ಅನ್ನೋದು. ಯವ್ವ ಈಗ ಈಗೀಗ ಯಾಕ ಮರುವು ಹೆಚ್ಚಿಗೆ ಆಗತ್ಬಿಟ್ಟತೆ ಜಯಕ್ಕ. ಹ್ಞೂ ಮನ್ಯಾಗಿನೂ ಟೆನ್ಷನ್ ಇರ್ತಾವಲ್ಲ, ನೂರಾ ಎಂಟು ಟೆನ್ಷನ್, ಹಂಗಾಗಿ ನೆನಪ ಇಲ್ಲ ನನಗ. ಹ್ಞೂ ಹೌದ, ನಿನ್ನೆರ ತಗೊಂಡೆ ಬ್ಯಾಳಿನ. ಏ ಹೌದನ ಕಲವ? ಹ್ಞೂ ಇರ್ಲಿ ಬಿಡು, ಏನಾಗಿಲ್ಲ. ಹಂಗ ಬಿಡೇವ, ಮತ್ತು ಮರುವು ಇರುದ ಮನ್ಷ್ಯಾಗ, ಮರುವು ಮನ್ಷ್ಯಾಗಿರ್ದ ಏನೇನು ಮರಕ್ಕಿರ್ತೈತೆ ಹೌದಿಲ್ಲೋ? ಹಂಗ ಇರುದ ಬಿಡದ, ಹೆಣ್ಮಕ್ಳ ಅಂದ್ಮ್ಯಾಲ ಮನ್ಯಾಗಿನ ನೂರಾ ಎಂಟು ಗದ್ಲಿರ್ತಾವ, ಎಲ್ಲ ನೆನಪಿಟ್ಕೋಬೇಕಂದ್ರ ಆಗುದಿಲ್ಲ. ಹ್ಞೂ ಇರ್ವಲ್ ಬಿಡು, ಒಂದ್ ವಾಟೆ ಕೊಡ ಬ್ಯಾಳಿನ. ಅಜಯಕ್ಕೆ ನೂರು ರೂಪಾಯಿಕಿ ಕಲ್ಲವು ಕೊಡಬಾರ್ದಂತಾಳ, ಆಕಿ ಬಿಡಬಾರ್ದಂತಾಳ, ಚಲೋ ಐತಿ ಇಡು ಜೋಡು. ಹ್ಮ್ ತಡಿ ಅಜಯಕ್ಕ, ಹ್ಮ್ ಕೊಡ್ತೇನೆ ತಡಿ. ಹಾ ತಗೋರ ಜಯಕ್ಕ, ನೀ ತಗೊಂಡ್ಮೇಲೆ ಕೊಡ ಹಂಗಾರ, ನಾನು ಮಾರಾಕ್ ತಗೊಂಡನಿ ಅದಕ್ಕೆ. ಏಯ್ ಕೊಡ್ತಾನೆ ಕಲವ, ಕೊಡ್ತೇನಿವ, ನಾ ತಗೊಂಡ್ಮ್ಯಾಲ ಕೊಡ್ತಾನಂತ ತಗೋ. ಕಲವ ನಾ ಬರ್ತೇನೆ ತಗೋರ್ವ, ನಂದು ಇನ್ನೂ ಹಾರ ಐತ, ನಾನು ಬ್ಯಾಳಿ ಸಾರು ಮಾಡ್ಬೇಕು, ಬ್ಯಾಳಿ ಸೇ ಕುದಿಸಿಟ್ಟು ಬಂದನಿ, ಹೋಗಿ ಸಾರು ಮಾಡ್ತೇನೆ. ಮತ್ತು ಇಡ್ಲಿ ಹಂಗೆ ಮಾಡಿಟ್ಟು ಬಂದನೆ, ಅವಕ್ಕೂ ಏನು ಮುಚ್ಚಿಲ್ಲ ಬಿಟ್ಟಿಲ್ಲ, ಹಂಗೆ ಇಟ್ಟು ಬಂದ್ಬಿಟ್ಟನಿ. ಹ್ಞೂ ನೆನಪಾಗಿಲ್ಲ ನನಗೆ ಮುಚ್ಚಾಕ, ಈಗ ನೆನಪಾತು, ಹೊಕ್ಕನ್ ತಡಿವಾ. ಈಗ ಜವ ಇಡ್ಲಿ ಮಾಡ್ಯಾನ?
ಹ್ಞೂನ ಜಯಕ್ಕ, ಇಡ್ಲಿ ಮಾಡಿದ್ನಿ. ಇವ ದಿನ ಒಂದಕ್ಕೂ ಅದ ಉಪ್ಪಿಟ್ಟು ಅವಲಕ್ಕಿ ಅಂತ ಹೇಳಿ ನನ್ನ ಮಗ ಬ್ಯಾಸರ ಮಾಡ್ಕೊಕತ್ತಿದ್ದ ತಿನ್ನಾಕ. ಹ್ಞೂ ಇಡ್ಲಿಯಾರ ಮಾಡ್ವೆ, ಪಡ್ಡರ ಮಾಡು, ದಾಸಿಯಾರ ಮಾಡು, ನನ್ನ ಗೆಳೆಯಗಳು ಎಲ್ಲಾರು ಇಡ್ಲಿ ದಾಸಿ ಪಡ್ಡು ಇಂಥದೆಲ್ಲ ಕಟ್ಕೊಂಡ್ ಬರ್ತಾರು, ನೀ ನೋಡಿರ್ ಬರೇ ಉಪ್ಪಿಟ್ಟು ಇಲ್ಲ ರೊಟ್ಟಿ ಪಲ್ಯ ಅನ್ನ ಇಂಥದ ಕಟ್ತಿ ಅಂತೇಳಿ ಜಗಳ ಮಾಡಿದ್ದೇವ ಮಣ್ಣಿ. ಅದಕ್ಕೆ ನಾನು ಇಡ್ಲಿ ರವಾ ತರಿಸಿ ಇಡ್ಲಿ ಮಾಡಿದ್ನಿ ಇವತ್ತು. ಕಲ್ಲೋಗ ಒಂದೆರಡು ಕೊಟ್ರಾತಂತೇಳಿ ತೊಗೊಂಬಂದ್ ನಾನು. ಹ್ಞೂ ಬಾರ ಜಯಕ್ಕ, ನೀನು ಮನೆ ಕಡೆ ಒಂದೆರಡು ತಿಂದು ಬರಂತೆ. ಹಾಂ ಹಾಂ ಗಿರ್ಜಕ್ಕ ಬರ್ತಾನಂತ ತಗೋ. ಪಾಪ ನೀ ಇಷ್ಟು ಕರಿಯಾಕತ್ತಿ ಮತ್ತೆ ಒಲಿ ಬಿಡು ಅಂತಂದೆ ಅಂದ್ರೆ ನೀ ಬೇಜಾರು ಮಾಡ್ಕೋತಿ. ಬರ್ತಾನಂತ ತಗೋ, ಆಮೇಲೆ ಬರ್ತಾನಂತ. ಹ್ಞೂ ಅನ್ನ ಮಾಡಿಟ್ಟು ಬಂದೇನೆ ನನ್ನ ಗಂಡಗೆ ಒಂದಿಟ್ಟು ಸಾರು ಮಾಡಿಟ್ಟು ನಿಮ್ಮ ಮನೆ ಕಡೆನೇ ಬರ್ತಾನಂತ. ನಾನು ಮಾಡ್ಬೇಕಂತನ್ ಬಿಡಾಗಿರ್ಜಕ್ಕ ಇಡ್ಲಿನ ಆಗುದೇ ಇಲ್ಲಿ ಬಿಡೆಯವ. ಹ್ಞೂ ಬರೀ ಹಾರಿ ಒಂದು ಆಗ್ಬಿಡ್ತತೆ. ಹ್ಞೂ ನನ್ನ ಗಂಡ ಒಂದಿವ ಇಡ್ಲಿ ದಾಸಿ ಪಡ್ಡು ಇಂಥದ್ದು ಏನಾರ ಮಾಡಿರ ರೊಟ್ಟಿ ಮಾಡಿಲ್ಲ ಅಂತೇಳಿ ಮುದ್ದಾಮ್ ಜಗಳ ತೆಗಿತೈತೆ. ಅವತ್ತನ ತಿನ್ನುವಂಗೆ ತಿಂತತಿ. ಇಡ್ಲಿ ಪಡ್ಡು ದಾಸಿ ಏನು ಮಾಡ್ರು ತಿಂತಾನ, ಮತ್ತೊಂದ್ ಮ್ಯಾಲ ರೊಟ್ಟಿ ಮಾಡಬೇಕು. ಹಂಗಾಗಿ ನಾನು ಎರಡೆರಡು ಥರ ಎಲ್ಲೆಲ್ಲಿ ಮಾಡ್ಕೊಂಡು ಕುಂದ್ರಲಿ ಅಂತೇಳಿ ಮುಂಜಾನೆ ಎದ್ದು ಕೂಡ್ಲೆ ರೊಟ್ಟಿ ಬಡದ್ ಬಿಡ್ತಾನೆ ನೋಡುವ. ಚಲೋ ಆಗ್ಯಾವ ನೋಡಿ ಇಡ್ಲಿ, ಬೆಳಾಗ ಮಸ್ತಾಗ್ಯಾವು, ಮೆತ್ತಗನು ಆಗಿರ್ಬೇಕು. ಹ್ಞೂ ನೋಡಿರೋ ಗೊತ್ತಾಕತಿ. ಚಲೋ ಮಾಡಿ ನೋಡಾಕಿರ್ಜಕ್ಕ ಇಡ್ಲಿನ. ಹ್ಞೂ ಜಯಕ್ಕ, ಮಾರಾಕ್ ತರ್ಸಿದ್ರವ ಅಲ್ಲ, ಚಲೋ ಅಕ್ಕವು ಇಡ್ಲಿ. ಹೌದನ? ಹ್ಞೂ ಗಿರ್ಜಕ್ಕ ನೀನು ತಪ್ಪು ತಿಳ್ಕೊಬೇಡ. ಏನಂದ್ರೆ ನಂದು ಹೊರೆ ಭಾಳ ಐತಿವ. ಈಗ ಅನ್ನ ಸಾರು ಮಾಡಿಟ್ಟು ಮತ್ತು ದನಕ್ಕೆ ಮೇವು ತರಾಕ್ ಹೋಗ್ಬೇಕು ಆಕಳಿಗೆ. ನನ್ನ ಗಂಡ ತಂದಿಲ್ಲಿವ ಇವತ್ತು ಮೇವು, ಅದಕ್ಕೆ ಮೇವು ತರಾಕ್ ಹೋಗ್ಬೇಕು. ಹೊರೆ ಒಂದು ಭಾಳ ಐತೆ, ನಿಮ್ಮ ಮನೆ ಕಡೆ ಬರಾಕ್ ಆಗುದಿಲ್ಲ. ಅದಕ್ಕೆ ಏನು ಮಾಡ್ತಾನಂದ್ರ ಕಲ್ಲವನು ತಂದ್ಕೊಟ್ಟಿಲ್ಲ ಇಡ್ಲಿ, ಇವನ ನಾನು ಓದ್ಬಿಡ್ತಾನಂತ. ನೀನು ಕಲ್ಲ ಹಿಂದಾಗಡೆ ನಿಮ್ಮ ಮನೆ ಕಡೆ ಬರ್ತಾಳೆಲ್ಲ ಹಾರೆ ಅದು ಮುಗಿಸ್ಕೊಂಡು ಅವಾಗ ತಿನ್ನಿಸ್ಬಿಡಕಿಗೆ. ಆ ಜಯಕ್ಕ, ಹ್ಞೂ ಆತ್ ತಗೋ ನೀವ ಹೆಂಗಾರ. ಹ್ಞೂ ಕಲ್ಲವ ನಮ್ಮ ಮನೆಗೆ ಬಂದು ತಿಂತಾಳಂತ ತಗೋ. ಪಾಪ ನೀನು ಎಷ್ಟಂತ ಕರಿಯಾತಿ, ಬಾರ ಜಯಕ್ಕ ತಿಂದು ಹೋಗ್ಬಾ ನಮ್ಮ ಮನೆಗೆ ಬಂದು ಇಡ್ಲಿ ಮಾಡೇನಿ ಅಂತೇಳಿ. ಹ್ಞೂ ನಾ ಬರ್ಲಿಲ್ಲ ಅಂತಂದ್ರೆ ನಿನಗೆ ಬೇಜಾರಾಗುದಿಲ್ಲನ? ಅಯ್ಯಯ್ಯ ಇಡ್ಲಿ ಮಾಡಿ ಕರೆದ್ರೆ ಜಯಕ್ಕ ಬರ್ಲಿಲ್ಲ, ಹ್ಞೂ ಸಂಘದ ಅಧ್ಯಕ್ಷ ಬೇರೆ ಸಂಘದ ಅಧ್ಯಕ್ಷ ಆಗ್ಯಾಳ ಅಂತೇಳಿ ಸೊಕ್ಕ ಬಂದೈತಕಿಗೆ, ಅದಕ್ಕೆ ಬರ್ಲಿಲ್ಲ ನಮ್ಮ ಮನೆಗೆ ಅಂತೇಳಿ ನೀ ಅನ್ಕೊಂಡೆ ಅಂದ್ರೆ ಹ್ಞೂ ಇಲ್ಲಿ ಬ್ಯಾಡವಾ ಹಂಗೆಲ್ಲ ಅನ್ಕೋಕ್ ಹೋಗ್ಬೇಡ. ಅದಕ್ಕೆ ನೀ ಮಾಡಿದ ಇಡ್ಲಿ ತೊಗೊಂಡು ಹೊಂಟೆನೆ ಈಗ. ಕಲವ ನೀನು ಆಮೇಲೆ ಹೊರೆಲ್ಲ ಮುಗಿಸ್ಕೊಂಡು ಹೊಕ್ಕಿಯಲ್ಲ ಗಿರ್ಜಕ್ಕರ ಮನೆ ಕಡೆ, ಅವಾಗ ತಿಂದ್ಬಿಡು ನೀ ಇಡ್ಲಿ. ಆ ಹ್ಞೂ ಆತ್ ತಗೋರ ಜಯಕ್ಕ. ಯಾಕ ಏನಾತ್ ಕಲವ ಹಂಗ್ಯಾಕ್ ಮಾಡಿದಿ ಮಕ್ಕ? ಮತ್ತೆ ನಿನಗೆ ಕೊಟ್ಟಿದ್ ಇಡ್ಲಿ ನಾ ತಗೊಂಡ್ ಹೊಂಟನಂತೇಳಿ ಬೇಜಾರಾತನ? ಇವ ಬೈಕೋದದು ಇದ್ರೆ ಹೇಳ್ಬಿಡ್ವಾ ಇಟ್ಟು ಹೊಕ್ಕನಿ. ಮತ್ತು ನೀ ಹಿಂದಾಗಡೆ ಬೇದು ನಾ ಇವನ್ ಇಡ್ಲಿ ತಿಂದು ನನ್ನ ಹೊಟ್ಟೆ ಕೆಟ್ಟು ಹ್ಞೂ ಮತ್ತೇನ ಅಂತಾರಲೇವ ಎದಕ್ ಬೇಕಾಗೈತಿ? ಹ್ಞೂ ಹೇಳ್ಬಿಡ್ಬೇಕಂದ್ರ ನೀ ಮತ್ತೆ ಒಯ್ ಬ್ಯಾಡಂದ್ರ ಒಯ್ಯುದಿಲ್ವಾ ನಾನು, ಎಲ್ಲ ಇಲ್ಲೇ ಇಟ್ಟು ಹೊಕ್ಕನಿ ಮನ್ಯಾಗನ. ಇಲ್ವಾ ಹಂಗೇನಿಲ್ ಜಯಕ್ಕ, ನಾ ಏನ್ ಹಂಗ ಅನ್ಕೋದಿಲ್ ತಗೋ. ವೈ ವೈ ತಿನ್ನು ಇಡ್ಲಿ, ನನಗೇನ್ ನಡಿತೈತಿ. ಹ್ಮ್ ಗೊತ್ತಿತ್ತು ನನಗ ನಮ್ಮ ಕಲ್ಲವ ಭಾಳ ಒಳ್ಳೇಕಂತ ಹೇಳಿ. ಹ್ಮ್ ಮನಸ್ಸು ಭಾಳ ಚಲೋದ್ ನಮ್ಮ ಕಲ್ಲೊಂದು, ನೋಡಾಕಟ್ಟ ಹಂಗ ಕಾಣ್ತಾಳಕಿ. ಹ್ಮ್ ಹಂಗೇನ್ ಅನ್ಕೋದಿಲ್ಲಕ್ಕೆ ಅಂತ ಗೊತ್ತಿತ್ತು ನನಗ. ಹಾ ಇರ್ ತಗೋ ಕಲವ. ಆ ತಗೋರ ಕಲವ, ನಂದು ಹಾರೆ ತಿನ್ನ ಭಾಳ ಹಾರೆ ಐತಿವ, ಇಲ್ಲೇ ನಿಂತ್ನಂದ್ರ ಮತ್ತೆ ಹಾರೆ ಮಾಡಾರ ಯಾರು? ಹೌದಿಲ್ಲ, ಹೊಕ್ಕನ್ ತಗೋರ್ವಾ ನಾನು. ಹೋಗತ್ತಾಗ ಹಾಳಾಗಿ ಹೋಗು ಜೈ ಊರ್ ಜೈ ಬಿಡಾಡಿ. ನನ್ನ ಮನ್ಯಾಗನ ಟಮಾಟಿ ಇಸ್ಕೊಂಡು ಬ್ಯಾಡಿ ಇಸ್ಕೊಂಡು ಮತ್ತು ಗಿರ್ಜಾಕ್ ತಂದಿದ್ದು ಇಡ್ಲಿ ಸತೆ ತಗೊಂಡು ಹೋದ್ ನೋಡು ಊರ್ ಬಿಡಾಡಿ. <laughs> ಯವ್ವ ಕಲವ ನೀನ ನಿನ್ನ ಪಾಡ, ಆಕಿ ನೂರು ರೂಪಾಯಿ ಆಕಿ ಕೊಟ್ಟು ಬಿಟ್ಟಿದ್ದೆ ಅಂದ್ರೆ ಇಷ್ಟೆಲ್ಲ ಎದಕ್ಕಾಕಿತ್ತು? ಹ್ಮ್ ಹೋಗ್ಲಿ ಬಿಡು, ಇಡ್ಲಿ ತಗೊಂಡು ಹೋದ್ರು ಹೋಗ್ವಾಳು. ಆತ ಬಂಗಾರ ನಿಮ್ಮ ಮನೆ ಕಡೆ ಬಾ, ಅಲ್ಲೇ ತಿನ್ನುವಂತೆ. ಹ್ಞೂ ಆತ್ ತಗೋರ ಗಿರ್ಜವ ಬರ್ತಾನಂತ.
ಕಲವ ಇನ್ನೊಂದು ಐವ, ಅದೇನಂದ್ರ ಇದೇವ ಬ್ಯಾಳಿ ಸಾರು ಮಾಡಕ್ಕೆ ಕುಕ್ಕರ್ ಬೇಕೈವ. ಕುಕ್ಕರು ಒಂದು ಸೀಟಿ ಒಂದು ನಾಲ್ಕು ಸೀಟಿ ಹೊಡಿಸ್ಬಿಟ್ನಿ ಅಂದ್ರೆ ಬ್ಯಾಳಿ ಕುದ್ರ ಆಡಿಕಿದ್ವ, ಬಡ ಬಡ ಮಾಡಿಬಿಡ್ತಿದ್ನಿ ಗ್ಯಾಸಿನ ಮ್ಯಾಲ. ಆದ್ರೆ ನಮ್ದು ಕುಕ್ಕರು ಕೆಟ್ಟ ಬಿಟ್ಟತೇವ, ಸೀಟಿಗೆ ಏನ ಆಗ್ಬಿಟ್ಟತಿ, ಸೀಟಿನ ಹೊಡಿವಲ್ದ ಎಟ್ಟು ಇದನ್ ಮಾಡಿದ್ರು ಅದು ಮತ್ತೇನ ಆಗ್ಬಿಟ್ಟತಿ ಆ ಕುಕ್ಕರ್, ಯಾಕ ಒಂಥರ ನೀರು ಸೋರ್ದಂಗ ಆಗಾತ್ ಬಿಟ್ಟತ್ ಅದ್ರೊಳಗ. ಅದಕ್ಕೆ ಅದನ್ನ ತೋರ್ಸ್ಬೇಕನ್ನಿ ನಿನ್ನೆ ಬಂದಿದ್ದ ಮಾಡಾಕ, ಮಾಡ್ತೀನಪ್ಪ ಅಂತ ಕೊಟ್ರ ನೂರು ರೂಪಾಯಿ ಹೇಳ್ತಾನ ಅವ. ನನ್ನ ಕಡೆ ಒಂದು ರೊಕ್ಕ ಇದ್ದಿದ್ದಿಲ್ವ. ಹ್ಞೂ ನೆನಪಾತು ನಿನ್ನ ನೂರು ರೂಪಾಯಿ ಕೊಡ್ಬೇಕು ನೀ ಅನ್ನೋದು, ಬರ್ಬೇಕನ್ಯ ನಿನ್ನೆ, ಮತ್ತು ನೀ ನೀನು ಎಲ್ಲ ಹೊಲಕ್ಕೆ ಹೋಗಿದ್ದೆ ಅಂತಲ್ಲ, ಹಂಗಾಗಿ ಕುಕ್ಕರ ಮಾಡಿಸ್ಲಿಲ್ವ ನಾನು. ಹ್ಞೂ ಈಗ ಬ್ಯಾಳಿ ಸಾರು ಮಾಡ್ಬೇಕಂದ್ರೆ ಒಲಿ ಮ್ಯಾಲಿಟ್ಟ ಕುದಿಸ್ಬೇಕಂಗಾರ. ಹ್ಞೂ ಹಂಗೆ ಕು ಗ್ಯಾಸಿನ ಮೇಲೆ ದಬ್ರ್ಯಾಗಿಟ್ಟು ಕುದಿಸಿರೋ ಗ್ಯಾಸ್ ಭಾಳ ಹೊಕ್ಕತಿವ. ಹ್ಞೂ ನನ್ನ ಗಂಡ ಬೈತೈತ್ ಮತ್ತು, ಅಯ್ಯ ಒಂದು ತಿಂಗಳಿಗೆ ಒಂದೇ ಗ್ಯಾಸ್ ಖಾಲಿ ಮಾಡ್ತೀನಿ ನೀನು, ಮಂದಿ ನೋಡೋಗಲ್ಲ ಆರು ತಿಂಗಳಗಟ್ಲೆ ಮಾಡ್ತಾರಂತ ಹೇಳಿ ಬೈತಾನ. ಅದಕ್ಕಿನ್ನ ಒಲಿ ಹೊತ್ತಿಸಿ ಬ್ಯಾಳಿ ಕುದಿಸಿ ಮತ್ತೆ ಅದನ್ನ ಸಾರು ಮಾಡುಗುಟ್ಲೆ ಅಂದ್ರೆ ಎರಡು ತಾಸು ಹಿಡಿತೈತದ. ಹಾಂ ಜಯಕ್ಕ, ಅದಕ್ಕೆ ಅದಕ್ಕೆ ಏನಿಲ್ಲ, ಈಗ ನನಗೆ ಹೊಟ್ಟೆ ಹಸದ್ ಬಿಟ್ಟತಿ. ಅದ್ರಾಗ ಬೇರೆ ಈಕಿ ಗಿರ್ಜಕ್ಕ ಇಡ್ಲಿ ಕೊಟ್ಟ ಹಂಗಾರ, ಇಡ್ಲಿಯರ ಗನ ಮಸ್ತಾಗ್ಯವು, ಹ್ಞೂ ಮೆತ್ತಾಗ ಕಾಣಕತ್ತವು, ಯಾವಾಗ ತಿಂದೇನೆ ಬಿಟ್ಟನೆ ಅನ್ಸಾಕತ್ತತಿ. ಅದಕ್ಕೆ ಏನಂದ್ರೆ ನೀ ಹೆಂಗಿದ್ರು ಸಾರು ಮಾಡಿ ಎಲ್ಲ ಬ್ಯಾಳಿದು, ಅದನ್ನ ಒಂದು ವಾಟೆ ಸಾರು ಕೊಡಾಕಲ್ಲವ, ಮನೆಗೆ ಹೋಗಿ ಆ ಸಾರನ್ನ ಇಡ್ಲಿನ ತಿಂದ ಮುಗಿಸ್ತಾನೆ. ತಿಂದು ಮುಗಿಸಿ ಗಟ್ಟಿಯಾಗಿ ಆಮೇಲೆ ಬ್ಯಾಳಿ ಕುದ್ಸಾಕ ಕುಂದಿರ್ತಾನೆ ಒಲಿ ಮುಂದೆ. ಅಲ್ಲ ನೀ ಏನು ಅನ್ಕೋದಿಲ್ಲ ಅಂದ್ರೆ ಕೊಡುವ, ಮತ್ತು ಬೇದದು ಕೊಡೋದಾದ್ರ ಕೊಡಾಕೋಬೇಡ. ನೀ ಬೇದು ಕೊಟ್ಟು ನಾ ಅದನ್ನ ತಿಂದು ಮತ್ತು ನನ್ನ ಹೊಟ್ಟೆ ಕೆಟ್ಟು ಮತ್ತು ನಾ ಇದಕ್ಕೆ ಅಡ್ಡಾಡಿ ಇವ ಎದಕ್ಕೆ ಬೇಕಾಗೈತಿ ಅದೆಲ್ಲ ಬೇಡ. ಅಲ್ಲ ನೀ ಹಂಗೆಲ್ಲ ಮಾಡುದಿಲ್ಲ ಬಿಡು, ಭಾಳ ಒಳ್ಳೇದೈತಿ ನಿನ್ನ ಮನಸ್ಸು. ಹ್ಞೂ ತಿನ್ನೋದಕ್ಕೆಲ್ಲ ನೀ ಹಂಗ್ಸುದಿಲ್ಲ. ಅಲ್ಲ ಅಷ್ಟು ಮಾಡಿ ಬ್ಯಾಳೆ ಸಾರು ಅದ್ರಾಗ ಒಂದು ವಾಟೆ ಕೊಟ್ರೆ ನಿನಗೇನು ಕಡಿಮೆ ಆಕತ್ನ, ಹೌದಿಲ್ಲೋ? ನೀ ಹಂಗೆಲ್ಲ ಮಾಡುದಿಲ್ಲ, ಅದಕ್ಕೆ ಕೇಳಾಕತ್ತೇನೆ ನಾನು. ಇಲ್ಲ ಅಂದ್ರೆ ನಾ ಕೇಳ್ತಿದ್ದಿಲ್ವಾ, ನಾ ಹಂಗೆಲ್ಲ ಮಂದಿನೇನು ಕೇಳುದಿಲ್ಲ, ನೀ ಅಂತ ಕೇಳಾಕತ್ತೇನೆ ಕಲವ. ಹಾ ಹ್ಮ್ ಆ ತಡಿ ಅಜಯಕ್ಕ ಕೊಡ್ತಾನಂತ ತಗೋರ ಜಯಕ್ಕ. ಹಾ ಹಾ ಕೊಡ್ಕಲ್ಲವ. ಮತ್ತೆ ಬ್ಯಾಳಿ ಅಳಗ್ಯಾಡ್ಸಿ ಹಾಕಿಲ್ಲ ಕೆಳಗಿಂದದು, ಮತ್ತೆ ಮ್ಯಾಗಿನ ನೀರಟ್ಟ ಹಾಕಿಲ್ಲಿಲ್ಲೋ, ಬ್ಯಾಳಿ ಒಂದಿಟ್ಟು ಹಾಕಿಲ್ಲ. ಹೂನೈವ ಚಂಚ ಮೇಲೆ ಅಳಗ್ಯಾಡ್ಸಿ ಈ ವಾಟದಾಗ ಹಾಕೊಂಬಂದನಿ, ಬ್ಯಾಳಿನೂ ಹಾಕೇನಿ, ಉಪ್ಪು ಖಾರ ಎಲ್ಲಾನು ಹಾಕೇನಿ ತಗೋರ. ಹ್ಮ್ ಹ್ಮ್ ಆತ್ ತಗೋ. ಈಗ ಹೋದ್ಗುಟ್ಲೆ ಇಡ್ಲಿ ಸಾಂಬಾರ್ ತಿಂದು ಆಮೇಲೆ ಬ್ಯಾಳಿ ಕುದಿಸಿ ಬ್ಯಾಳಿ ಸಾರು ಮಾಡಿರ್ತೇನೆ ನನ್ನ ಗಂಡಗ. ಹ್ಞೂ ಆತ್ ತಗೋರ ಕಲವ, ಬರ್ಲ್ಯಾ ನಾನು ಹಾರೈತೆ. ಹ್ಮ್ ಅಂದಂಗ ಇನ್ನೊಂದ ಕಲವ. ಮತ್ತೇನ್ ಬೇಕ ಜಯಕ್ಕ? ಅದು ಏನಿಲ್ಲ, ನನ್ನ ಗಂಡಗ ಬೆಂಡಿಕಾಯಿ ಅಂದ್ರ ಭಾಳ ಇಷ್ಟ. ಹಾ ಬೆಂಡಿಕಾಯಿ ಉದ್ದಕ್ಕ ಕೊರದು ಅದಕ್ಕೆ ಎಣ್ಣೆ ಹಾಕಿ ಉಪ್ಪು ಹಾಕಿ ಹುರಿತಾರಲ್ಲ, ಅವನ್ನ ರೊಟ್ಟ್ಯಾಗೂ ತಿಂತಾನು ಅನ್ನದಾಗೂ ತಿಂತಾನು. ಹ್ಞೂ ಹಂಗ ಮಾಡಿದ್ರ ಭಾಳ ಇಷ್ಟ ನನ್ನ ಗಂಡಗ. ಅದಕ್ಕೆ ಇವ್ನಿ ಕೈಯಾಗ ಹಿಡ್ಕೊಂಡು ನಿಂತಿಯಲ್ಲ ಬೆಂಡಿಕಾಯಿ ಬಲ್ತಿದ್ದು ಒಳ್ಳೆ ಚಲೋ ಅದ ನೋಡು, ಹಸುರಿಗೆ ಭಾರಿ ಅದಾವು. ಬಂದ್ಗುಟ್ಟೆನ ಕೇಳ್ಬೇಕಣ್ಣಿ, ಹಾ ಎಲ್ ತಂದಿಯ ಅಂತ ಹೇಳಿ. ಹಾ ಭಾರಿ ಅದ ನೋಡು, ಅವ್ನು ಹುರಿದ್ ಕೊಟ್ರ ಮಸ್ತಕವು. ಅದಕ್ಕೆ ಅವನೊಂದ್ ಎರಡು ಕೊಡ, ಒಂದ್ ನಾಲ್ಕ ಕೊಡು, ನೀ ಒಂದ್ ನಾಲ್ಕು ಇಟ್ಕೊ, ನನಗೊಂದ್ ನಾಲ್ಕು ಕೊಡು.